ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 13/12/2024 ಶುಕ್ರವಾರ ದಿನ Nifty, Bank Nifty and Sensex expiry ಇದೆ ಶುಕ್ರವಾರ, ವೀಕ್ಲಿ expiry. ಅದ್ರ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅದ್ರ ಜೊತೆಗೆ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, so starting with Nifty. ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಮಾಡಿದ್ವಿ. ಫಸ್ಟ್ ಆಫ್ ಆಲ್ ಫಸ್ಟ್ ಶುರು ಮಾಡೋಣ. Here observe this one. So ನಿನ್ನೆ ಈ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡಿದ್ವಿ. ಎಸ್, ಇದು ಬ್ರೇಕ್ಔಟ್ ಆದ್ರೆ ಹೋಗ್ಬೋದು ಅಥವಾ ಕಷ್ಟ ಇದೆ, ಮಾರ್ಕೆಟ್ ಸೈಡ್ವೇನೂ ಆಗ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. ಸ್ಟ್ರಾಂಗಲ್ಗಳೇ ವರ್ಕೌಟ್ ಆಗ್ತದೆ ಅಂತ ಅನ್ಕೊಂಡಿದ್ವಿ. Yes, it's is work. And ಸಖತ್ತಾಗಿರೋ momentum ಬರಬೇಕಪ್ಪ ಅಂದ್ರೆ ಒಂದು 24,550 ಕೆಳಗಡೆ ಹೋಗ್ಬೇಕಂತ ವಿಚಾರ ಮಾಡಿದ್ವಿ. ಅದ್ರ ಕೆಳಗಡೆ ಮಾರ್ಕೆಟ್ ಹೋಗ್ಲಿಲ್ಲ ಅಂಡ್ 24,800 ಮೇಲೆಗಡೆನೂ ಹೋಗ್ಲಿಲ್ಲ ಮಾರ್ಕೆಟ್. ಪೂರ್ತಿ ಒನ್ ಸೈಡ್ ನೆಗೆಟಿವ್ ರಿಯಾಕ್ಷನ್ ಬಂದಿತ್ತು. ಬಟ್ ಈ ನೆಗೆಟಿವ್ ರಿಯಾಕ್ಷನ್ ಅಲ್ಲಿ ಪುಟ್ ತಗೊಂಡು ದುಡ್ಡು ಮಾಡೋದು ಅಷ್ಟು ಈಸಿ ಇರಲಿಲ್ಲ. Because ಕೆಳಗಡೆ ಎಷ್ಟು ವೀಕ್ಗಳಾಗ್ತದೆ, ಎಷ್ಟು ಕಾಟ ಕೊಟ್ಟಿದ್ದಾನಂತ ನೋಡ್ಕೋಬಹುದು. ಬರೀ ಸೆಲ್ಲಿಂಗ್ ಮಾಡಿ ದುಡ್ಡಾಗಿದೆ. Yes, it's was super. And ಅದೇ ಸೇಮ್ ಟೈಮಲ್ಲಿ ನೀವು ನೋಡ್ಕೋಬಹುದು, ನೀವು ಫಿಬೋನಸಿ ಕೂಡ ಹಾಕೊಂಡ್ರು ಕೂಡ Fibonacci was broken here. Okay, ಬೇಕಾದ್ರೆ ಇದನ್ನ ನಿನ್ನೆಯ ಹೈ ಲೋಗಳನ್ನ ಹಾಕೊಂಡು ಚೆಕ್ ಮಾಡ್ಕೊಂಡ್ರೆ definitely will come to know how the Fibonacci actually worked. Okay, come here, Fibo ಹಾಕ್ತೀರಿ from to top, bottom to top. Okay, ನೋಡ್ಕೊಳ್ಳಿ, ಫಿಬೋನಸಿ ಬ್ರೇಕ್ ಡೌನ್ ಆಗಿದೆಯಾ? ಸೂಪರ್, ಹೋಗಿದೆಯಾ ನೀಟಾಗಿ? ಓಕೆ, ಮೇಲ್ಗಡೆ ಇದ್ರೆ ಕಾಲ್ ಬೈ ಮಾಡ್ಬೋದು. ಏನಾದ್ರು ಸ್ಟ್ರಕ್ಚರ್ ಚೆನ್ನಾಗಿತ್ತಾ? ನೋ. ಓಕೆ, ನಾನು ನಿಮ್ ಸಪೋರ್ಟ್ ಅಂತ ಹಾಕಿದ್ದೆ, right? So in case break down ಆದ್ರೆ ನೋಡ್ಕೊಳ್ಳಿ, ನೀಟಾಗಿ ಬಂದಿದ್ದಾನೆ. ಕಾಲ್ ರೈಟಿಂಗ್ ಮಾಡೋದು, ಆರಾಮ ಮಲ್ಕೊಂಡ್ಬಿಡೋದು. Okay, so I'm not telling this one casually, but I'm telling you it's a reality. ನಾವು ಟ್ರೇಡಿಂಗ್ ಅನ್ನ ಚೂಸ್ ಮಾಡ್ಕೊಂಡಿದೀವಿ ಅಥವಾ ಅದನ್ನ ಒಂದು ಹೈಪ್ ನಲ್ಲಿ ತಗೊಳ್ತೀವಿ. ಎನಿವೇ, ನಿಮ್ಗೊಂದು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕೂಡ ಹಾಕಿದೆ. But see, head and shoulder pattern ಹಾಕಿದ್ರೆ ಮಾರ್ಕೆಟ್ ಏನ್ ನಮ್ ಇನ್ ಬ್ರೇಕ್ ಆದ್ರೂ ಮಾಡೋದ್ ನಾವು ಹೋಗ್ಲಿಕ್ಕೆ? No, no, due respect the market. Only break ಆದ್ರೆ ಹೋಗುತ್ತೆ, ಇಲ್ಲ ಭುಜಾನೇ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡಿದೆ, ಕೆಳಗಡೆ ಬಂದಿದೆ, ರೈಟ್? ಸೊ ಎನಿವೆ, ನಿಫ್ಟಿ ಒಳಗೆ ಚೆನ್ನಾಗಿದೆ ಮೊಮೆಂಟಮ್, ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ದೀರಿ. ಅಂಡ್ ವೇರಾಸ್ ನಿನ್ನೆ ಅಥವಾ ಮುಂಜಾನೆ ಕೂಡ ಡಿಸ್ಕಷನ್ ಮಾಡಿ ಸ್ಟಾಕ್ಸ್ಗಳ ಒಳಗಡೆ watch out this HUL box ಇಂದ ಹೊರಗಡೆ ಬಂದ. See, one side rally. Why can't you do this? Easy ಇತ್ತಾ? ಸೂಪರ್. ಕೋಲ್ ಇಂಡಿಯಾ ಕೂಡ ಹಾಕಿದೆ ಗ್ರೂಪಲ್ಲಿ ನಿಮಗೆ. ಓಕೆ, ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದೆ, ಹೋಗಿ ನೋಡ್ಕೋಬಹುದು what was happen. Okay, ನೋಡ್ಕೋಬಹುದು ಸರ್, ಮಾರ್ಕೆಟ್ ಒನ್ ಸೈಡ್ ಅಲ್ಲಿ ಬರ್ಲಿಲ್ವಾ? Go and see below this one, like 412 ಕೆಳಗಡೆ ಹೋದ್ಮೇಲೆ ಮಾರ್ಕೆಟ್ ಹೋಗಿದ್ದು 407. ಸ್ಲೋ ಮೊಮೆಂಟಮ್, ತಲೆ ಕೆಡಿಸ್ಕೊಳ್ಳಿ ಸರ್. ಆಪ್ಷನ್ ಸೈಜೇ ಇದೆ 1050. ಓಕೆ, ನೀವು ಏನು ಸೆಲ್ ಮಾಡಿದ್ರು ಕೂಡ ಒಂದ್ ಎರಡು ಪಾಯಿಂಟ್ ಆಡಿದ್ರು 2000 ಆದ್ರೂ ಮಿನಿಮಮ್ ಗಳಿಸ್ಬೋದಿತ್ತು. Easy, right? Cipla discussion ಮಾಡಿದ್ವಿ, ನೀಟಾಗಿ ಹೋಗಿದ್ದಾನೆ, ಈಗಲೂ ಕಂಟಿನ್ಯೂ ಆಗ್ತಾ ಇದ್ದಾನೆ, ಕಾಲ್ ರೇಟಿಂಗ್ ಇದೆ, ರೈಟ್? ಸೊ ECC discussion ಮಾಡಿದ್ವಿ, ನೋಡ್ಕೊಳ್ರಿ. ಮಾರ್ಕೆಟ್ ಡೇ ಆಂಗಲ್ ಚೆಕ್ ಮಾಡ್ಕೊಳ್ರಿ whether it's successful or not. Yes, stock selection sheet ಪ್ರಕಾರ ಸೆಲ್ಲಿಂಗ್ ಕೊಟ್ಟಿತ್ತಾ ಇಲ್ವಾ? ಕೊಟ್ಟಿತ್ತು. Why not, right? ಇದೇ ರೀತಿ ಕೆಲವೊಂದು ಸ್ಟಾಕ್ಸ್ಗಳನ್ನ ಕೊಟ್ಟಿದ್ದು ಟ್ರೇಡ್ಗಳನ್ನ ನೀಟಾಗಿ ನಾವು ಯೂಸ್ ಮಾಡ್ಕೊಳ್ಳಿ. Market is in front of you only. Yeah, okay, let start with this in today's tomorrow's expiry.
Sensex, Nifty and Bank Nifty. So ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ನೀಟಾಗಿ ನೋಡ್ಕೊಳ್ಳಿಕ್ಕೆ ಶುರು ಮಾಡ್ತೀರಿ. ಮಾರ್ಕೆಟ್ ಒಳಗೆ ಮೇಜರ್ ಸಪೋರ್ಟ್ ಎಲ್ಲಿದೆ? ಓಕೆ, ರೈಟ್ ನಾವು ಮಾರ್ಕೆಟ್ ನಿಂತಿರುವ ಜಾಗನೇ ಮೇಜರ್ ಸಪೋರ್ಟ್. ಯಾಕೆ ಅಂತ ನೋಡ್ಕೊಳ್ಳಿ, ಲಾಜಿಕಲಿ ಹಾರಿಜಾಂಟಲ್ ರೇ ಹಾಕ್ತೀನಿ ಇಲ್ಲಿ. Okay, and major resistance mark ಮಾಡೋಣ using the trend line here. Okay, trend line ತಗೊಳ್ತೀವಿ, ಇಲ್ಲಿ ಮಾರ್ಕ್ ಮಾಡೋಣ. ಓಕೆ, ಸೊ ಅದ್ರ ಜೊತೆಗೆ ಮೂವಿಂಗ್ ಎವರೇಜ್ಗಳನ್ನ ಹಾಕೊಂಡ್ರೆ ಮಾರ್ಕೆಟ್ ಏನು ಕಾಣುತ್ತೆ ಅಂತ ಸ್ವಲ್ಪ ನೋಡೋಣ. ಓಕೆ, 50 ಡೇ ಮೂವಿಂಗ್ ಎವರೇಜ್ಗೆ ನಮಗೆ ಕಾಯ್ತಾ ಇರೋದು Nifty, that's around 24,153 ಅನ್ಬೋದು. ಬಹಳ ದೂರ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ರೈಟ್ ನಾವು ಸಮೀಪ ಅಂತೂ ಮೂವಿಂಗ್ ಎವರೇಜ್ಗಳು ಯಾವೂ ಇಲ್ಲ. ಓಕೆ, ಸೊ 30 ಮಿನಿಟ್ಸ್ ಸ್ವಿಚ್ ಮಾಡೋಣ. ಓಕೆ, ನೀಟಾಗಿ ಕಾಣ್ತಾ ಇರೋದೇನು? ಮಾರ್ಕೆಟ್ ಇನ್ನೂ ಕೂಡ ರೇಂಜ್. ಓಕೆ, ಆ್ಯಂಡ್ ನೀಟಾಗಿ ಒಂದು ನಾವು ರಿಜೆಕ್ಷನ್ ಅಥವಾ ಲೈನ್ ಡ್ರಾ ಮಾಡಿದೀವಿ. ಓಕೆ, ಇದನ್ನ ಹಿಂಗೆ ಮೇಂಟೈನ್ ಮಾಡಿ. ಆಕ್ಚುಲಿ ಇದು ಬ್ರೇಕ್ಔಟ್ ಆಗಿತ್ತು. ಸೊ ಲಾಜಿಕಲಿ ಡ್ರಾ ಮಾಡಿದ್ರೆ ಈ ರೀತಿ ಇರುತ್ತೆ. ಸೊ ಬ್ರೇಕ್ಔಟ್ ಆಗಿದೆ ಆ್ಯಂಡ್ ಮೇಲ್ಗಡೆ ಕೂಡ ಒಂದು ಲೈಟ್ ಆಗಿ ಒಂದು ಟ್ರೆಂಡ್ ಲೈನ್ ಆಗಿದೆ. ಓಕೆ, ಮಾರ್ಕೆಟ್ ಒಂದು ಪ್ಯೂರ್ ರೇಂಜ್ ಬೌಂಡ್ ಆಕ್ಷನ್ ನ ತೋರಿಸ್ತಿದ್ದಾನೆ. In case by mistake market ಮತ್ತೆ ಇದ್ರೊಳಗಡೆ ಇದೆ, 24,560, 24,600 ಒಳಗಡೆ ಇದ್ರೆ most probably market will be in the again range. Okay, ಇಲ್ಲ ಮಾರ್ಕೆಟ್ 24,530 ಲೆವೆಲ್ನ ಬ್ರೇಕ್ ಡೌನ್ ಮಾಡಿದೆ ಅಥವಾ 24,500 ಸೈಕಾಲಜಿಕಲ್ ನಂಬರ್ ಬ್ರೇಕ್ ಡೌನ್ ಮಾಡಿದ್ರೆ ನಾವು ರೆಡಿ ಇದೀವಿ ಸರ್ 24,350ಗೆ welcome ಮಾಡ್ಲಿಕ್ಕೆ. ಬಟ್ ಮಾರ್ಕೆಟ್ ಅದನ್ನು ಮಾಡ್ತಾನೆ ಇಲ್ಲ, ಪ್ರತಿ ಸಲದಿಂದ ಜಂಪ್ ತಗೊಂಡಿದ್ದಾನೆ. So decision has to come here. So break down lower high, ಆವಾಗ ನಮ್ಗೆ ಫ್ರೀ ವೇ ಸಿಗುತ್ತೆ. ನಾವು ಬೇಕಾದಷ್ಟು ಅಮೌಂಟ್ ಇಲ್ಲಿ ಅಥವಾ ಬೇಕಾದಷ್ಟು ಅಂತಿಲ್ಲ, ಒಟ್ಟು ಒಂದು ಪೊಸಿಷನ್ ಸೈಜಿಂಗ್ ಜಾಸ್ತಿ ಮಾಡ್ಕೋಬಹುದು ಅಂತ ಇದೆ. But whereas again if difficult ಅಂದ್ರೆ ಮಾರ್ಕೆಟ್ ಇಲ್ಲಿ ಆಗುವ ಚಾನ್ಸಸ್ ಇದೆ. So in case higher low ಆಗ್ತಾ ಇದೆ ಅಂದ್ರೆ you can try bull call spread ಅಥವಾ ಆಪ್ಷನ್ ಬೈ ಮಾಡ್ತೀರಪ್ಪ ಅಂದ್ರೆ you can have a ಸ್ವಲ್ಪ ಡಿಫಿಕಲ್ಟ್ ಇದೆ, because market ಪ್ರತಿ ಸಲ ಸ್ಲಿಪ್ ಆಗಿದ್ದೆ ಅದಲ್ಲ. ಸೊ ಸ್ವಲ್ಪ ಡಿಫಿಕಲ್ಟಿ ಕೊಡಬಹುದು ಅನ್ನೋ ಡೇಟಾ ಇದೆ. So let us see how this action will be perform here in this main. Okay, even market gap up ಕೊಟ್ಟಿದೆ ಅಂತ ಲಾಜಿಕಲ್ ಥಿಂಕ್ ಮಾಡ್ಕೊಳ್ರಿ. 24,650 ಹತ್ರ ಸಿ ಮಾರ್ಕೆಟ್ ಪ್ರತಿ ಸಲ ಈ ಲೆವೆಲ್ ರಿಜೆಕ್ಷನ್ ಆಗ್ತಾ ಇದೆ, 700 ಲೆವೆಲ್. ಯಾ, ಸೊ ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡಿ ಹೈಯರ್ ಲೋ ಮಾಡಿ ನೀಟಾಗಿ ಬಂದು 24,800 ಸಿಕ್ಕೊಳ್ಳುತ್ತಾನೆ ಅನ್ನೋ ಒಂದು ಡೇಟಾ, ರೈಟ್? ಓಕೆ, ಇಲ್ಲ ಸರ್ ಹಿಂಗೇನು ಆಗೋದಿಲ್ಲ. ಸೊ ಮಾರ್ಕೆಟ್ ಲೋ ಬ್ರೇಕ್ ಮಾಡ್ಕೊಂಡ ಗ್ಯಾಪ್ ಅಪ್ ಆದ ತಕ್ಷಣ, ಸೊ ಮಾರ್ಕೆಟ್ ಸ್ಲೋಲಿ ಮತ್ತೆ ಇಲ್ಲೇ ಟೈಮ್ ಪಾಸ್ ಆಗುತ್ತೆ ಪೂರ್ತಿ. ಮತ್ತೆ ಈ ಶುಕ್ರವಾರ ದಿನ ಪೂರ್ತಿ ಕೂಡ ಏನಾಗುತ್ತೆ, ಸ್ಟ್ರಾಂಗಲ್ಗಳು ವರ್ಕ್ ಆಗುತ್ತೆ, ಸ್ಟ್ರಾಡಲ್ಗಳೇ ವರ್ಕ್ ಆಗುತ್ತೆ. ಇದನ್ನ ಅಪಾರ್ಚುನಿಟಿ ನಾವು ಏನ್ ಮಾಡೋಣ ಅಂದ್ರೆ option selling in the Sensex ಮಾಡೋಣ, because ನಾಳೆ ಎಕ್ಸ್ಪೈರಿ ಇದೆ ಅಲ್ಲ, ಅದನ್ನ ಆ ರೀತಿ ಪ್ಲಾನ್ ಹಾಕೋಣ. Okay, so even gap down ಕೊಟ್ಟ ಅಂತ ತಿಳ್ಕೊಳ್ಳಿ, ಲಾಜಿಕಲಿ 24,450 ಹಿಂಗೆ ಬಂದ್ಬಿಟ್ಟಿದೆ market gap down. So that's opportunity. Market ಬಂದು ಈ ಲೆವೆಲ್ನ ಅರ್ಲಿ ಲೆವೆಲ್ ಸಪೋರ್ಟ್ನ ಟೆಸ್ಟ್ ಮಾಡುತ್ತೆ. ಇಲ್ಲಿ ಏನಾದ್ರು ಪ್ಯಾಟರ್ನ್ ಕ್ರಿಯೇಟ್ ಮಾಡೋದಪ್ಪ. ಓಕೆ, ಇಲ್ಲಿ ಸ್ಮಾಲ್ ಎಸ್ ಇಟ್ಕೋಣ. Okay, let's go for the target about 24,350. Okay, ಎಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆದ ತಕ್ಷಣನೇ ಲೋ ಬ್ರೇಕ್ ಆಗುವಾಗ ಟ್ರೇಡ್ ತಗೊಳ್ತೀರಿ, then go for 24,350. Yes, okay. ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಕೂಡ ಆಯಿತು ಸರ್, ಗ್ಯಾಪ್ ಡೌನ್ ಕೂಡ ಆಯಿತು, ಹ್ಯೂಜ್ಗಳು ಏನಾದರೆ Because of CPI inflation data ಕೂಡ ಬರ್ತಾ ಇದೆ. ಹ್ಯೂಜ್ ಏನಾದರೂ ಆದ್ರೆ ಮಾರ್ಕೆಟ್ನಲ್ಲಿ ಸ್ವಲ್ಪ ಗಡಬಿಡಿ ಶುರುವಾಗುತ್ತೆ. ಆವಾಗ ನಾವು ಪ್ರೈಸ್ ಆಕ್ಷನ್ ಚೇಂಜ್ ಮಾಡೋಣ ಅಂಡ್ ಪ್ಲಾನ್ ಆಕ್ಷನ್ನ ಅಕಾರ್ಡಿಂಗ್ಲಿ ಸೆಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ. ಓಕೆ, ಆಪ್ಷನ್ ಚೇನ್ ಉಪಯೋಗ ಇಲ್ಲ, because ಇದ್ರ expiry ಇವತ್ತೇ ಆಗಿದೆ. So let us go to this Bank Nifty. So bank ನಿಫ್ಟಿನಲ್ಲಿ ಏನ್ ಕಾಣುತ್ತೆ ನೋಡ್ at this one. Okay, Bank Nifty clearly ತೋರಿಸಿದಾನೆ 53,350 break down ಆದ್ರೆ ಕೆಳಗಡೆ ಹೋಗುವಂತ ನಾವು ಡಿಸ್ಕಷನ್ ಮಾಡಿದ್ವಿ, ಟ್ರೆಂಡಿ ಸಿಗುತ್ತೆ ಅಂತ ಕೂಡ ಡಿಸ್ಕಷನ್ ಮಾಡಿದ್ವಿ. But whereas market opening suddenly ದೊಡ್ಡ ಗ್ರೀನ್ ಕ್ಯಾಂಡಲ್ ಮಾಡ್ಕೊಂಡ and rejection from the same rejection trend line. See ಎಷ್ಟು ನೀಟಾಗಿ ಇಮ್ಯಾಜಿನ್ ಟ್ರೆಂಡ್ ಲೈನ್ ವರ್ಕ್ಔಟ್ ಆಗುತ್ತೆ, ರೈಟ್? ಸೊ ಎನಿವೆ, ಸದ್ಯದ ಮಟ್ಟಿಗೆ ಮಾರ್ಕೆಟ್ ಈಗ ಈ ಲೋ ಬ್ರೇಕ್ ಮಾಡಿದ್ರೆ ಯಾವ್ದಪ್ಪ ಲೆವೆಲ್ 53,200. ಓಕೆ, ಇದನ್ನ ಹಿಂದ್ಗಡೆ ಎಳ್ಕೊಂಡ್ರು ಕೂಡ it's a support level sir. Simply ಏನ್ ಮಾಡ್ಕೊಳ್ರಿ, ಈ ಸಪೋರ್ಟ್ ಅಂತ ಮಾರ್ಕ್ ಮಾಡಿಟ್ಕೊಳ್ರಿ, so that it will help us. Okay, this is support, right? Okay, market in case ಏನಾದರೂ ಈ ಲೋನ ಬ್ರೇಕ್ ಮಾಡಿದ್ರೆ ಓಕೆ, ನೀಟಾಗಿ 52,900 ಅಥವಾ 53,300 points momentum with small small SL, right? Okay, so ಇದೇ ಸೇಮ್ ಟೈಮ್ ಮಾರ್ಕೆಟ್ ನಿಮಗೆ ಇವನ್ 53,350 ಮೇಲೆ ಹೋಲ್ಡ್ ಮಾಡಿದ್ರು ಸ್ಲೋಲಿ ಹೋಗಿ ಇಲ್ಲಿ ರಿಜೆಕ್ಷನ್ ಆಗುವ ಸಾಧ್ಯತೆ ಇದೆ. So it's not going to be easy. ಹಾ, ಈಸಿ ಅಂತೇನಿಲ್ಲ, ಮಾರ್ಕೆಟ್ ಹೋಗ್ಬೋದು, ಸ್ಪೀಡ್ ಆಗಿ ಗ್ರೀನ್ ಕ್ಯಾಂಡಲ್ ಕೊಟ್ಕೊತಾ ಹೋಗ್ಬೋದು. ಬಟ್ ವೇರ್ ಆಸ್ ಈಸಿ ಇರೋದೆಲ್ಲ ಸ್ವಲ್ಪ ಕಷ್ಟ ಇರುತ್ತೆ ಅಂತ ಇಂಪಾರ್ಟೆಂಟ್ ತಿಳ್ಕೊಟ್ರಿ. ಸಿಂಪ್ಲಿ ಏನ್ ಮಾಡಿ ಸರ್, ಟ್ರೆಂಡ್ ಲೈನ್ ಎಕ್ಸ್ಟೆನ್ಷನ್ ಮಾಡ್ಕೊಳ್ರಿ. ಓಕೆ, ಎಕ್ಸ್ಟೆನ್ಷನ್ ಮಾಡ್ಕೊಂಡು ಏನ್ ಮಾಡ್ತೀರಿ? ಓಕೆ, ಬ್ರೇಕ್ಔಟ್ ಆಗಿದೆಯಾ? ಓಕೆ, ಹೈಯರ್ ಲೋ ಆಗತ್ತಾ? Extend it for the 53,800 level. That's how you trade. Plan ಹಿಂಗೆ ಇರಲಿ. Super super, very nice. Okay, so ಈ ರೀತಿ ಆಗಲಿ ಮಾರ್ಕೆಟ್ ಈ ರೀತಿ ಬ್ರೇಕ್ಔಟ್ ಆದರೆ 53,500 ಲೆವೆಲ್ ಅಂತ ತಿಳ್ಕೊಳ್ಳೋಣ. Okay, gap up and even gap down angle ಇಂದ ಕೂಡ ಥಿಂಕ್ ಮಾಡಿದ್ರು, ಇವನ್ 53,000ಗೆ ಓಪನ್ ಆದ್ರೂ ಕೂಡ ಮಾರ್ಕೆಟ್ ಸೊ ಲಾಜಿಕಲಿ ಇಂಪಾರ್ಟೆಂಟ್ ಸಪೋರ್ಟ್ ಇದೆ, ರೌಂಡ್ ನಂಬರ್ ಸೈಕಾಲಜಿ. ಅಂಡ್ ಇದನ್ನ ಮಾರ್ಕೆಟ್ ಇವತ್ತು ಆದ್ನಲ್ಲ ಅದೇ ರೀತಿ ಗ್ರೀನ್ ಕ್ಯಾಂಡಲ್ ಕೂಡ ಆಗಿ ಇಲ್ಲಿ ಬಂದು ರಿಜೆಕ್ಷನ್ ಫೇಸ್ ಮಾಡಿ ಕೆಳಗಡೆ ಬರ್ಬೋದು. ಸೊ ಈಸಿ ಕೆಲಸ ಏನು, ಕಾಲ್ ರೈಟಿಂಗ್ ಮಾಡೋದು. ಓಕೆ, ಮಂತ್ಲಿ expiry ಕೂಡ ಬಹಳ ದಿನ ಉಳಿದಿಲ್ಲ, ಹಾರ್ಡ್ಲಿ 10-12 ಡೇಸ್ ಉಳಿದಿದೆ, ಎಕ್ಸೆಪ್ಟ್ ಆಲ್ ಹಾಲಿಡೇಸ್ ಎಲ್ಲ ತೆಗೆದ್ರೆ, ರೈಟ್? ಓಕೆ, ಓಐ ಡೇಟಾ ನೋಡ್ಕೊಂಡ್ಬಿಟ್ರಿ ಒಂದ್ಸಲ ನೀಟಾಗಿ. ಓಐ ಡೇಟಾ ನೋಡ್ಕೊಂಡ್ರೆ ಮಾರ್ಕೆಟ್ನಲ್ಲಿ ಶೋಕಾಸ್ ಮಾಡ್ತಾ ಇರೋದು 53,500ಕ್ಕೆ 20 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ, right? So super market down side ಅಲ್ಲಿ ನೋಡೋದು 53,000ಗೆ 14 ಲಕ್ಷ, ವೆರಾಸ್ 53,500ಗೆ ಇನ್ the money ಪುಟ್ನಲ್ಲಿ ಇನ್ನೂ 17 ಲಕ್ಷ ಪೆಂಡಿಂಗ್ ಇದೆ. So who are those? These are straddle people who sell 516 and 610 both. 1100 range ಬರುತ್ತೆ, ಕೆಳಗಡೆ 1100 ಪಾಯಿಂಟ್ ಬೀಳಿ, ಮೇಲ್ಗಡೆ 1100 ಪಾಯಿಂಟ್ ಹೋಗ್ಲಿ, ಒಟ್ನಲ್ಲಿ ಈ ರೇಂಜ್ ಒಳಗಿದ್ರೆ ನಾನು ದುಡ್ಡು ಮಾಡ್ತೀನಿ ಅನ್ನುವ ಮೆಂಟಾಲಿಟಿ ಜನ. ಓಕೆ, ಸೊ ಅರ್ಥ ಆಯ್ತು ನೀನು 53,500 ಮೇಲ್ಗಡೆ ಬ್ರೇಕ್ಔಟ್ ಆದ್ರೆ ಈಸಿ ಇದೆ ಅಂತ ಗೊತ್ತಾಯ್ತು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಅಂಡ್ ಓ ಡೇಟಾ ಪ್ರಕಾರ, ರೈಟ್? ಓಕೆ, ಅಂಡ್ ಬಾಟಮ್ ಅಲ್ಲಿ ಮಾರ್ಕೆಟ್ 53,000 ಬ್ರೇಕ್ ಆದ್ರೆ ಮಾತ್ರ ಮೊಮೆಂಟಮ್ ಈಸಿ ಅಂತ ಅನಿಸ್ತಾ ಇದೆ. We can go till 52,500. So ಈ ರೀತಿ ಓ ಡೇಟಾನ ಚೆನ್ನಾಗಿ ಓದ್ಕೊಳ್ರಿ, ಚೆನ್ನಾಗಿ ದುಡ್ಡು ಮಾಡ್ಕೊಳ್ತೀರಿ. Okay, let's go to the monthly expiry, sorry weekly expiry king that Sensex. Okay, so weekly expiry ಇದೆ, ಇದನ್ನ ನೀಟಾಗಿ ಎಲ್ಲ ಡ್ರಾಯಿಂಗ್ಸ್ ತೆಗಿಯೋಣ. ಓಕೆ, ತೆಗೆದು ಸಪೋರ್ಟ್ ರೆಸಿಸ್ಟೆನ್ಸ್ ನ ನೀಟಾಗಿ ಡ್ರಾ ಮಾಡೋಣ. ಸೊ this is support, ನೀಟಾಗಿ ಕಾಣ್ತಾ ಇದೆ. Yes. Okay, which is a rejection here? This is a trend line rejection. Yes. Okay, so market in case ಇದನ್ನ ರೇಂಜ್ ಇದ್ರೆ ಪ್ಲಾನ್ ಆಫ್ ಆಕ್ಷನ್ ಇರಬೇಕು, straddle strangle. So out of the money 81 81,800 ಅಥವಾ out of the money call put 81,000 put and 81,800 call sell ಮಾಡ್ಬೋದಾ? Right, you can do that. Okay, only action ಎಲ್ಲಿ ಬರುತ್ತೆ? ಮಾರ್ಕೆಟ್ ಈಗ ಕಾಂಟ್ರಾಕ್ಷನ್ ಮಾಡ್ತಿದ್ದಾನೆ. ಪ್ರೈಸ್ ಆಕ್ಷನ್ ಒಳಗಡೆ ಕಾಂಟ್ರಾಕ್ಷನ್ ಅಂತೀವಿ. ಎಕ್ಸ್ಪಾನ್ಷನ್ ಅಂದ್ರೆ ಈ ರೀತಿ ಇರ್ತಿತ್ತು, ಇದು ಕಾಂಟ್ರಾಕ್ಷನ್ ಪ್ಯಾಟರ್ನ್. ಸೊ ಈ ಕಾಂಟ್ರಾಕ್ಷನ್ ಪ್ಯಾಟರ್ನ್ ಒಳಗಡೆ ಮಾರ್ಕೆಟ್ ಒಂದು ಶೋ ಕಾಸ್ ಮಾಡಲಿ, ಬ್ರೇಕ್ಔಟ್ ಅಥವಾ ಬ್ರೇಕ್ ಡೌನ್. ಸೊ ಎರಡರಾಗ ಒಂದು ಆದರೆ ಮಾತ್ರ ಮೊಮೆಂಟಮ್ ಆಗುತ್ತೆ, otherwise no. Okay, even in the case of gap up, okay ನೋಡ್ಕೊಳ್ಳಿ, even in the case of gap up 81,600, then a momentum expectation. Okay, even in the case of market gap up ಆದ್ಮೇಲೂ ಕೂಡ ವಿಚಾರ ಮಾಡಿದ್ರೆ ಅರೌಂಡ್ ಒಂದು 400 ಪಾಯಿಂಟ್ ಅನ್ಕೋತೀನಿ. Even in the case of flat break down, a momentum could be coming till 80,600. Okay, so even market gap down ಕೊಡ್ಲಿ, ಅರೌಂಡ್ 81,000 ಆಸ್ಪಾಸ್ ಕೊಡ್ಲಿ, ಆಮೇಲೆ ಮಾರ್ಕೆಟ್ ಟೆಸ್ಟ್ ಮಾಡಿ ಕೆಳಗಡೆ ಬರಲಿ, ಆವಾಗಲೂ ಕೂಡ 80,600 ಟಾರ್ಗೆಟ್ ಮಾಡಬಹುದು. Okay, in case by mistake market flat ಆಗಿ ಓಪನ್ ಆಗಿ ಕೂತ್ಕೊಂಡ 81,400 ಅಥವಾ 81,200 ಒಳಗಡೆ ಹೈಯೆಸ್ಟ್ ಪಾಸಿಬಿಲಿಟೀಸ್. ಮಾರ್ಕೆಟ್ ಇವತ್ತು ಹೆಂಗೆ ನಿಮಗೆ ನಿಫ್ಟಿ ಒಳಗೆ ಕ್ಲೋಸ್ ಆಗಿದೆ 24,500 ಹತ್ರ ಹತ್ರ, ಅದೇ ರೀತಿ ಮಾರ್ಕೆಟ್ 81,000 ರೌಂಡ್ ನಂಬರ್ ಸೈಕಾಲಜಿ ಹತ್ರ ಕ್ಲೋಸ್ ಕೊಡುತ್ತೆ. Because of straddle people heavily ಇರ್ತಾರೆ. ನೋಡ್ಕೋಬಹುದು ಆಪ್ಷನ್ ಚೈನ್ ಹೋಗಿ. ಸೊ OI data ನೋಡ್ಕೊಳ್ಳಿ ಸರ್. ರೈಟ್ ನಾವು 81,300 ನಲ್ಲಿ ಕಾಲ್ ರೇಟ್ ಎಷ್ಟಿದ್ದಾರೆ? 3 ಲಕ್ಷ, ಈ ಕಡೆ 2 ಲಕ್ಷ, 4 ಲಕ್ಷ. ಸೊ ಬಿಲ್ಟಪ್ ಹೆವಿ ಇದೆ, right? So on the bottom side ಅಲ್ಲಿ ನೋಡ್ಕೊಳ್ಳಿ, 81,000 ನಲ್ಲಿ, ಓಕೆ, 3,45,000. ಓಕೆ, ಅದನ್ನ ಬಿಟ್ಟರೆ ಸಿಂಗ್ ಅದನ್ನ ಬಿಟ್ಟರೆ ಡೈರೆಕ್ಟ್ ಆಗಿರೋದು 80,500. ಅದನ್ನು ನಾವೇ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ವಿ ಮಾರ್ಕೆಟ್ ಇನ್ ಕೇಸ್ ಇದಾಗ್ಲಿ ಅಂತೇಳಿ. ಓಕೆ, ಸೊ ಮಾರ್ಕೆಟ್ ನಲ್ಲಿ very very valuable area 81,000 and 81,500 level on the upper side. Okay, 81,500 ಏನಾದ್ರು market like see this one, ಇದನ್ನ ಬ್ರೇಕ್ಔಟ್ ಆದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್. ಓಕೆ, ಇದನ್ನ ಬ್ರೇಕ್ ಡೌನ್ ಆದ್ರೆ momentum is down side. So ಈ ರೀತಿ ಥಿಂಕ್ ಮಾಡ್ತೀರಿ OI data ನೋಡ್ಕೊಂಡು. ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಹೋಗ್ತಾ ನಾನು ಈಸಿಲಿ ಆಗಲ್ಲಪ್ಪ ಅಂದ್ರೆ ಕಾಲ್ ಸ್ಪ್ರೆಡ್ ಮಾಡ್ಕೊಳ್ಳಿ, ಲೈಕ್ ಬೇರ್ ಕಾಲ್ ಸ್ಪ್ರೆಡ್ ಮಾಡ್ಕೊಳ್ಳಿ ಅಥವಾ ಬೇರ್ ಪುಟ್ ಸ್ಪ್ರೆಡ್ ಮಾಡ್ಕೊಳ್ಳಿ. ಮೇಲಗಡೆ ಹೋಗುತ್ತಪ್ಪ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಕೊಳ್ರಿ, ಅಥವಾ ಇದ್ರ ಒಳಗಡೆ ಇರುತ್ತೆ ಐರನ್ ಫ್ಲೈ ಮಾಡ್ಕೊಳ್ಳಿ. ಈ ರೀತಿ ಪ್ಲಾನ್ ಆಫ್ ಆಕ್ಷನ್ ಸ್ಟ್ರಾಟಜಿನ ಯೂಸ್ ಮಾಡ್ಕೊಂಡು ದುಡ್ಡು ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ಸೆನ್ಸೆಕ್ಸ್ ನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲ್ ಅನಾಲಿಸಿಸ್ ಮಾಡಿದ್ವಿ. ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ನಾಳೆ ಇಂಟ್ರಾಡೇ ಪರ್ಸ್ಪೆಕ್ಟಿವ್ ಆಗಿ ಡಿಸ್ಕಷನ್ ಮಾಡೋಣ. ಸ್ಟಾಕ್ ಸೆಲೆಕ್ಷನ್ ಶೀಟ್ ಅಪ್ಡೇಟ್ ಆಗಿರೋದ್ರಲ್ಲಿ because of ನಮ್ಗೆ ಇನ್ನೂ ಡೆರಿವೇಟಿವ್ ಡೇಟಾ ಬೇಕಾಗಿದೆ. ಸೊ ಅದ ನಾವು ಸನ್ಫಾರ್ಮ್ ಮಾಡ್ಕೊಳ್ಳಿ sir, within the range again is fit ನಾವು here 1830 ಮೇಲೆಗಡೆ ದಾಟ್ತಾ ಇಲ್ಲ ಅಂಡ್ 1800 ಕೆಳಗಡೆ ಹೋಗ್ತಾ ಇಲ್ಲ, again in the range only. Okay, but in case ಏನಾದ್ರು ಮಾರ್ಕೆಟ್ ರೇಂಜ್ ಏನಾದ್ರು ಕಿತ್ಕೊಂಡ್ರೆ We expect 1860 and ಕೆಳಗಡೆ 1800 ಬ್ರೇಕ್ ಡೌನ್ ಆದ್ರೆ we expect market to go till 60 points here. So market ಎಲ್ಲಿವರೆಗೂ ರೇಂಜ್ ಒಳಗಿರುತ್ತೆ, ಪ್ರೈಸ್ ಆಕ್ಷನ್ ನಿಮಗೆ ರೇಂಜ್ ಒಳಗಡೆ ಸಿಗುತ್ತೆ. ಸೊ ಮಾರ್ಕೆಟ್ ಈಸಿ ಇರೋದಿಲ್ಲ, be careful in the Sun Pharma. So Titan ಅಲ್ಲಿ ಒಂದು ಸ್ಟ್ರಕ್ಚರ್ ಇದೆ, ನೋಡ್ಕೋಬಹುದು. What is this structure ಅಂತ ಹೇಳಿ simply first of all first day angle switch ಮಾಡ್ತೀನಿ, ಮಾರ್ಕೆಟ್ ನ ಅಬ್ಸರ್ವ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. So one of the major rejection ಎಲ್ಲಿದೆ? Yes, this is a major rejection where the market is rejecting itself. Okay, so ಯಾವಾಗ ಯಾವಾಗ ರಿಜೆಕ್ಷನ್ ಆಗಿದೆ ನೋಡ್ಕೊಳ್ಳಿ, ಇವಾಗಲೂ ನೋಡ್ಕೊಳ್ಳಿ, ಓಕೆ, ಅಂಡ್ ಇವಾಗಲೂ ನೋಡ್ಕೊಳ್ಳಿ, ಅಂಡ್ ಈಗಲೂ ಕೂಡ. ಓಕೆ, ಸೊ ಒಂದು ತಿಳ್ಕೊಬೇಕಪ್ಪ ಅಂದ್ರೆ only buying could be easy above this one, that is 3460 ಅಥವಾ 480 ಮೇಲ್ಗಡೆ. ಸೊ ಸೆಲ್ಲಿಂಗ್ ಆಗ್ಬೋದಾ? ಲಾಜಿಕಲ್ ಥಿಂಕ್ ಮಾಡೋಣ, 30 ಮಿನಿಟ್ಸ್ ಬರೋಣ. ಸೊ ಅಬ್ಸರ್ವ್ ಮಾಡೋಣ here. So market ಒಂದು ಸಖತ್ತಾಗಿ ಟೆಂಪೋನಲ್ಲಿ ಟ್ರೆಂಡ್ ಆಗಿ ನೀಟಾಗಿ ಹೋಗ್ತಾ ಇದೆ. ಅಂದ್ ಏನಾಗಿದೆ sir? Trend has been broken, trend break down ಆಯ್ತು, ಒಂದು ಮಾರ್ಕೆಟ್ ನೀಟಾಗಿ ಬೀಳ್ತಾ ಇದ್ದಾನೆ. ಒಂದೇನಪ್ಪಾ ಅಂದ್ರೆ ಈಗ ಈ ಟ್ರೆಂಡ್ ಲೈನ್ ಒಳಗಡೆ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಶೋಕಾಸ್ ಮಾಡ್ಲಿಕ್ಕೆ ಶುರು ಮಾಡ್ದ, let's go for the selling the call or going for the future selling. And ಇದನ್ನ ಸ್ವಿಂಗ್ ಟ್ರೇಡಿಂಗ್ ತರ ವಿಚಾರ ಮಾಡಿದ್ರು ಕೂಡ you can try for 3340. So 100 points movement is small not, okay, small ಅಲ್ವೇ ಅಲ್ಲ, right? Okay, in the mean time ಸ್ವಲ್ಪ ಉಲ್ಟಾ ಥಿಂಕ್ ಮಾಡ್ಕೊಳ್ಳಿ. So by mistake market, okay, ಈ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಮಾಡಿಬಿಟ್ಟು, ಓಕೆ, ಏನ್ ಮಾಡೋದಪ್ಪ ಅಂದ್ರೆ 3480 ಅಥವಾ 3500 ಮೇಲೆ ನಿಂತ್ಕೊಂಡಿದೆ ಹೋಗದ ಅಂದ್ರೆ ತಿಳ್ಕೊಳ್ಳಿ, ಇದು ಸ್ವಿಂಗ್ ಟ್ರೇಡಿಂಗ್ ರೆಡಿ ಇದೆ. Go for the new targets about 3600 to 3640, right? ಎರಡು ಆಂಗಲ್ ಅಲ್ಲಿ ಥಿಂಕ್ ಮಾಡಿಟ್ಕೊಳ್ರಿ. ಟೈಟನ್ ಒಳಗಡೆ ಒಂದು ಪೊಸಿಷನ್ ಸಿಗುವ ಚಾನ್ಸಸ್ ಇದೆ ಇನ್ the Titan. ನಾವು ಸೊ TCS ನೋಡ್ಕೊಳ್ಳಿ sir. TCS is again in the range and range range range. Okay, so ಎಲ್ಲಿವರೆಗೂ ಇದು ರೇಂಜ್ ಒಳಗಡೆ ಇದೆ, ನಾವು ರೇಂಜೇ ಟ್ರೇಡ್ ಮಾಡ್ತೀವಿ. ಇಲ್ಲ ಒಂದು ನೋಡ್ಕೊಂಡ್ರಿ ಇವತ್ತು ಹೆಂಗೆ HUL ಒಂದ್ ರೇಂಜ್ ಅಲ್ಲಿ ಒಂದ್ ಸೈಡ್ ಹೋದ್ನಲ್ಲ, ಆ ಒಂದ್ ಸೈಡ್ ಅಲ್ಲಿ ಸಿಗುತ್ತೆ. ಇನ್ ಕೇಸ್ ಮಾರ್ಕೆಟ್ ನಿಮ್ಗೆ ಯಾವ ಸೈಡ್ ಆದ್ರೂ ಬ್ರೇಕ್ಔಟ್ ಆದ್ರೆ ಅದನ್ನೇ ನಾವು ವೇಟ್ ಮಾಡೋಣ, ಇನ್ ಕೇಸ್ ಸಿಕ್ಕರೆ TCS ಒಳಗಡೆ. Okay, so let's go to the Asian Paint here. Okay, Asian Paint is about to continue the negative side only. Day angle check ಮಾಡ್ಕೊಳ್ರಿ, it's showing a negativity only. Okay, ನೋಡ್ಕೊಳ್ರಿ, ಇದನ್ನ ಝೂಮ್ ಔಟ್ ಹಾಕೊಂಡು ಮಾರ್ಕೆಟ್ ಏನಾಗಿದೆ, ಇದು ಬ್ರೇಕ್ ಡೌನ್ ಮಾಡಿದ್ಮೇಲೆ earlier level support break down ಮಾಡಿದ್ಮೇಲೆ ರೀಟೆಸ್ಟ್ ಮಾಡ್ದ ಕೆಳಗಡೆ ಹೋಗ್ಲಿಕ್ಕೆ ರೆಡಿ ಇದ್ದಾನೆ. ಸೊ ಇನ್ ಕೇಸ್ ಈ ಲೋ ಬ್ರೇಕ್ ಆಗ್ತಾ ಇದ್ರೆ we are ready for the 2300 level also. So we can sell call writing ಮಾಡ್ಬೋದು, ಅಥವಾ ಫ್ಯೂಚರ್ ಸೆಲ್ಲಿಂಗ್ ಹೋಗ್ಬೋದು, ಅಥವಾ ನೀವು ಬೇರೆ ಕಾಲ್ ಸ್ಪ್ರೆಡ್ ಮಾಡಿ ಕೂಡ ಕ್ಯಾಚ್ ಅಪ್ ಮಾಡ್ಬೋದು ಇದ್ರೊಳಗಡೆ ಟ್ರೇಡ್ ಮಾಡ್ಲಿಕ್ಕೆ. ಓಕೆ, ಸೊ ಇದಾಯ್ತು ಸರ್. ನಾವು ಮತ್ತೆ ಡಿಸ್ಕಷನ್ ಮಾಡೋದು Bharti Airtel. It's a very good come back create ಮಾಡ್ಕೊಂಡಿದ್ದಾನೆ with increased volume here day angle ಒಳಗಡೆ. So we can expect the market to go positive here. Let see, ಇದನ್ನ 30 ಮಿನಿಟ್ಸ್ ಆಂಗಲ್ ನೋಡಿದ್ರೆ ಮಾರ್ಕೆಟ್ ಏನೋ ಚೇಂಜ್ ಆಫ್ ಸ್ಟ್ರಕ್ಚರ್ ಶೋಕಾಸ್ ಮಾಡಿದಾನೆ, that's important for us. Okay, ನೋಡ್ಕೊಳ್ಳಿ ಸರ್, ಟ್ರೆಂಡ್ ಲೈನ್ ನೀಟಾಗಿ ಡ್ರಾ ಮಾಡ್ಕೊಂಡ್ರೆ 1 2 3, yes, today's breakout, yes, super breakout ಆಗಿದೆ ಮಾರ್ಕೆಟ್. ಓಕೆ, ನಾಳೆ ನಿಮಗೆ ಈ ಝೋನ್ ಅಲ್ಲಿ 1600 ಆಂಗಲ್ ಅಲ್ಲಿ ಎಲ್ಲ ಸಿಗ್ತಾ ಇದ್ರೆ it's a buy rather than sell. Okay, ಅದೇ ನಿಮಗೆ 1600 ಬ್ರೇಕ್ ಡೌನ್ ಆದ್ರೆ ಮಾತ್ರ ಸೆಲ್ಲಿಂಗ್ ಹೋಗುತ್ತೆ, ಅದರ್ವೈಸ್ ಇದು ನಿಮಗೆ ಸಪೋರ್ಟ್ ತರಾನೇ ಕೆಲಸ ಮಾಡುತ್ತೆ. ಸೊ ಇಲ್ಲ ಮಾರ್ಕೆಟ್ ಇದನ್ನೇ ಬ್ರೇಕ್ ಮಾಡ್ತಾನೆ ಅಂದ್ರೆ ಅವಾಗಲೂ ಕೂಡ ಗೋ ಇದೆ for target about 1652 level. Okay, so ಇದನ್ನ ಭಾರತೀಯ ಏರ್ಟೆಲ್ ಒಳಗೆ ತಿಳ್ಕೊಂಡಿದ್ದೀರಿ ಯಾವ ರೀತಿ ಟ್ರೇಡ್ ಮಾಡ್ತೇನೆ. ACC the continuation sir, even have a call writing continuation here.
So day angle ನೋಡ್ಕೊಳ್ಳಿ ಸರ್. ಇದನ್ನ ನೀವು ನಿಮಗೆ ಸ್ಟಾಕ್ ಸೆಲೆಕ್ಷನ್ ಶೀಟ್ ಅಲ್ಲಿ ಕೂಡ ಬಂದಿತ್ತು. ಅಂಡ್ ಇವತ್ತು ಮಾರ್ಕೆಟ್ ಅಂತ ಕನ್ಫರ್ಮ್ ಮಾಡಿದಾನೆ. ನಾವು ಡಿಸ್ಕಷನ್ ಮಾಡಿದ್ವಿ, 2240 ಕೆಳಗಡೆ ಹೋದ್ರೆ ಇದು ಕಂಟಿನ್ಯೂಷನ್ ಅಂತೇಳಿ. And why do expect market to go till here 2200? Round number psychology. Hardly ಒಂದು 30 ರೂಪಾಯಿ ಇದೆ. ಸೊ ನಾಳೆ ನಿಮಗೆ ಸ್ವಿಂಗ್ ಅಥವಾ ಇಂಟ್ರಾಡೇ ಆಂಗಲ್ ಅಲ್ಲಿ ದುಡ್ಡು ಸಿಗ್ಬೋದು ಅನ್ನೋದು ಡೇಟಾ ಇದೆ. ಓಕೆ, ಇಂಪಾರ್ಟೆಂಟ್ ಇನ್ನೊಂದಿದೆ sir, Fortis. Okay, Fortis is showing a very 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 important structure about to break ಅನ್ನೋ ಸ್ಥಿತಿ ತೋರಿಸ್ತಾ ಇದೆ. Okay, so be ready with this one. Volume increase ಇದೆ ಅಂಡ್ ಸಖತ್ತಾಗಿರೋ ಪ್ರೈಸ್ ಆಕ್ಷನ್ ಸಿಗೋ ಸಾಧ್ಯತೆ ಇದೆ. ಈ ರೀತಿ ಮೊಮೆಂಟಮ್ ಬ್ರೇಕ್ಔಟ್ ಆದ್ರೆ we expect around big momentum. ಇದು ಸ್ವಿಂಗ್ ಟ್ರೇಡಿಂಗ್ ಮಾಡ್ಲಿಕ್ಕೆ ಅದು ಬಹಳ ಬೆಸ್ಟ್ ಸರ್. ಅಂದ್ರೆ ಅರೌಂಡ್ 800 ರುಪೀಸ್ ಅದು ಹೋಗ್ಬೋದು. 30 ಮಿನಿಟ್ಸ್ ಅಲ್ಲಿ ಕೂಡ ಸ್ವಿಚ್ ಮಾಡಿ ನೋಡ್ಕೊಳ್ರಿ, ನಿಮಗೊಂದು ಐಡಿಯಾ ಬರುತ್ತೆ. Okay, so one out here, market ಒಳಗಡೆ ಇದೊಂದು ಟ್ರೆಂಡ್ ಲೈನ್, ಓಕೆ, ಡ್ರಾ ಮಾಡಿದ್ರೆ ನಿಮಗೆ ಕಾಣೋದು ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್. ಈ ಕಾಯೋದೇನು ನಾವು ಸರ್? ಮಾರ್ಕೆಟ್ ನಲ್ಲಿ ಒಂದು ಮಾರ್ಕೆಟ್ ಬ್ರೇಕ್ಔಟ್ ಆದ್ಮೇಲೆ ಹೈಯರ್ ಲೋ ಆಗ್ಲಿ ಕಾಯಿರಿ. I'm repeating, ಕಾಯಿರಿ. Then only market could be giving you nice momentum. ಎಲ್ಲ ಫೇಲ್ ಆದಂತ ತಿಳ್ಕೊಂಡ್ರೆ, then automatically market will be you so much side way positions and it will be nothing else, ಅಥವಾ ಚೆನ್ನಾಗಿರೋದಿಲ್ಲ trade. But okay, you can go for a selling, but maximum target is about 700 because round number psychology. But ಇದನ್ನ ಬ್ರೇಕ್ ಆದ್ರೆ ನಿಮಗೆ ಸಿಗುವ ಚಾನ್ಸಸ್ ದೊಡ್ಡದಿದೆ, because all time high ಹೋಗುತ್ತೆ. Fortis Health Care, be ready. Okay, so ಈ ರೀತಿ ಎಲ್ಲಾ ಸ್ಟಾಕ್ಸ್ಗಳನ್ನು ನೋಡುವ ಬದಲು ನಾವು ಒಂದಿಷ್ಟು ಕೆಲವೊಂದು ಸ್ಟಾಕ್ಸ್ ನೋಡಿದೀವಿ. ಓಕೆ, ನಾಳೆ ಇಂಟ್ರಾಡೇ ಸ್ಟಾಕ್ ಸೆಲೆಕ್ಷನ್ ಶೀಟ್ ಪ್ರಕಾರ ಯಾವ ರೀತಿ ಬೈಯಿಂಗ್ ಸೆಲ್ಲಿಂಗ್ಸ್ ನೋಡುತ್ತೆ ಅಂತೇಳಿ ಪ್ರೀ ಮಾರ್ಕೆಟ್ ನಲ್ಲಿ ಕೂಡ ಡಿಸ್ಕಷನ್ ಮಾಡಿ ನೋಡೋಣ. ನಿಮಗೆ ಏನಾದರೂ ಡೌಟ್ಸ್ ಇರುತ್ತೆ regarding any kind of stocks and anything about Sensex and even stock selection ಬಗ್ಗೆ ಏನಾದರೂ ಡೇಟಾ ಡೌಟ್ಸ್ ಇದ್ರೆ ಏನೇ ಮಾಡ್ತೀರಿ, ಕಮೆಂಟ್ ಅಲ್ಲಿ ಹಾಕ್ತೀರಿ. We will discuss about it. Okay, ಇದೇ ಜನವರಿಯಿಂದ ನಾವು ಕ್ಲಾಸಸ್ ನ ಶುರು ಮಾಡ್ತಾ ಇದ್ವಿ. ಫಸ್ಟ್ 20 ಮೆಂಬರ್ಸ್ ತಗೊಳ್ಳೋ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಾಗಿದೆ. ಓಕೆ, ಯಾರ್ಯಾರು ಇಂಟ್ರೆಸ್ಟ್ ಇದ್ರೆ ಕೆಲವರು ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಕಾಪಿ ಇದೆ, ಡೀಟೇಲ್ ಆಗಿ ಓದ್ಕೊಳ್ತೀರಿ. ಆಮೇಲೆ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೊಳ್ತೀರಿ, ಜಾಯ್ನ್ ಆಗ್ತೀರಿ. ಯಾರಿಗೂ ಫೋರ್ಸ್ ಕೂಡ ಮಾಡೋದಿಲ್ಲ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.